ಹೊಸಕೋಟೆ ನಗರದ ತಾಲೂಕು ಪಂಚಾಯತ್ ಆವರಣದಲ್ಲಿ ತಾಲೂಕು ಆಡಳಿತ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಾಮಾಜಿಕ ಅಭಿವೃದ್ಧಿಯ ಹರಿಕಾರರಾದ ದೇವರಾಜ್ ಅರಸುರವರ 109ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡರವರು ಆಗಮಿಸಿ ದೇವರಾಜ್ ಅರಸುರವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ಮುಖ್ಯಮಂತ್ರಿಗಳಾಗಿ ದೇವರಾಜ್ ಅರಸುರವರು ಚರಿತ್ರೆಯಲ್ಲಿ ನೆನಪಿಸುವಂತಹ ವ್ಯಕ್ತಿಯಾಗಿದ್ದರು. ಅವರು ಸಾಮಾಜಿಕ ಅಭಿವೃದ್ಧಿಯ ಹರಿಕಾರರಾಗಿ ಹಿಂದುಳಿದ ವರ್ಗಗಳು ಅಷ್ಟೇ ಅಲ್ಲದೆ ಸಮಾಜದ ಪ್ರತಿಯೊಂದು ಸಮುದಾಯದ ಅಭಿವೃದ್ಧಿ ದೃಷ್ಟಿಯಿಂದ ಹಲವಾರು ರೀತಿಯ ಯೋಜನೆಗಳನ್ನು ಅನುಷ್ಠಾನ ಮಾಡಿದ ವ್ಯಕ್ತಿಯಾಗಿದ್ದರು. ಆದ್ದರಿಂದ ಪ್ರತಿಯೊಬ್ಬರೂ ಅವರ ಒಂದು ಆದರ್ಶಗಳನ್ನು ಪಾಲಿಸುವಂತಾಗಬೇಕು ಎಂದು ತಿಳಿಸಿದರು. ಇದೇ ಒಂದು ಸಂದರ್ಭದಲ್ಲಿ ತಹಸೀಲ್ದಾರ್ ನರೇಂದ್ರ ಕುಮಾರ್, ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಾರಾಯಣಸ್ವಾಮಿ, ಸಿಡಿಪಿಒ ಶಿವಮ್ಮ, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು, ಹಿಂದುಳಿದ ವರ್ಗಗಳ ವಸತಿ ಶಾಲೆಯ ನಿರ್ದೇಶಕರಾದಂತಹ ಸಿದ್ದೇಶ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು. ಇನ್ನು ಇದೇ ಒಂದು ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಶಾಸಕ ಶರತ್ ಬಚ್ಚೇಗೌಡ ಪ್ರದಾನ ಮಾಡಿದರು.
ಇವತ್ತು ದೇವರಾಜ ಅರಸು ಅವ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಸಿದ್ದರಾಜು ಸರ್ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ವೈಯಕ್ತಿಕವಾದಂತಹ ಅನುಭವಗಳನ್ನ ಉಪ್ಪಾರಳ್ಳಿ ಮುನಿಯಪ್ಪಣ್ಣವರು ಹಂಚ್ಕೊಂಡಿದ್ದಾರೆ. ಇವತ್ತು ದೇವರಾಜ ಅರಸು ಅವರು ಒಂದು ಸಣ್ಣ ಗ್ರಾಮದಲ್ಲಿ, ಕಲ್ಲಡ್ಡಿ ಅಂತ ಒಂದು ಸಣ್ಣ ಗ್ರಾಮದಲ್ಲಿ, ಹುಣಸೂರು ತಾಲೂಕಲ್ಲಿ ಜನಿಸಿದಂಥವರು. ಅಲ್ಲಿ ಜನಿಸಿ ಅವರು ಇವತ್ತಿ ರಾಜ್ಯಕ್ಕೆನೆ ಒಂದೆರಡು ಕೊಡುಗೆಗಳಲ್ಲ, ನೂರಾರು ಕೊಡುಗೆಗಳು ಕೊಟ್ಟಿದ್ದಾರೆ. ವೈಯಕ್ತಿಕವಾಗಿ ನಾನು ಹೇಳ್ಬೇಕಂತಂದ್ರೆ, ಕಳೆದ ಬಾರಿ ದೇವರಾಜ ಅರಸು ಅವರ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದಂತ ಸಂದರ್ಭದಲ್ಲಿ ನಾವು ಸಾಕಷ್ಟು ದೇವರಾಜ ಅರಸು ಅವರು ಭೂ ಸುಧಾರಣೆಗಳು, ಈ ಕಾಯ್ದೆಗಳನ್ನೆಲ್ಲ ತಂದಿರೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಆದ್ರೆ ಈ ಬಾರಿ ವೈಯಕ್ತಿಕವಾಗಿ ನಂದು ಹೇಳ್ಬೇಕಂತಂದ್ರೆ, ಈ ಒಂದು ಕಿಯೋನಿಕ್ಸ್ ಅಂತ ಸಂಸ್ಥೆ ಏನಿದೆ, ನಾನಿವತ್ತು ಕಿಯೋನಿಕ್ಸ್ ಸಂಸ್ಥೆ ಅಧ್ಯಕ್ಷನೇನಾಗಿದ್ದೀನಿ. ಆ ಕಿಯೋನಿಕ್ಸ್ ಅನ್ನಂತ ಸಂಸ್ಥೆನ ಪ್ರಾರಂಭ ಮಾಡಿದವ್ರು ಯಾರಪ್ಪ ಅಂತಂದ್ರೆ, ಸನ್ಮಾನ್ಯ ದೇವರಾಜ ಅರಸು ಅವರು ಪ್ರಾರಂಭ ಮಾಡಿದಂತ ಈ ಒಂದು ಕಿಯೋನಿಕ್ಸ್ ಸಂಸ್ಥೆ. ಆ ಕಿಯೋನಿಕ್ಸ್ ಸಂಸ್ಥೆಗೆ ಪ್ರಪ್ರಥಮವಾಗಿ MD ಆಗಿ ಬಲಿಗ ಅವ್ರನ್ನ ಅವರು ಅಪಾಯಿಂಟ್ ಮಾಡ್ತಾರೆ. ಮಾಡ್ಬಿಟ್ಟು ಆ ಕಾಲದಲ್ಲೇ 1978ನೇ ಇಸ್ವಿಯಲ್ಲೇ ಅವರ ದೂರಾಲೋಚನೆ, ದೂರ ದೃಷ್ಟಿ ಯಾವ ತರ ಇರ್ತದೆ ಅಂತಂದ್ರೆ, ಈ ರಾಜ್ಯದಲ್ಲಿ, ಈ ಭಾಗದಲ್ಲಿ ಪ್ರಗತಿ ಆಗ್ಬೇಕಂತಂದ್ರೆ ನಾವು ಕೂಡ ಹೊಸ ಹೊಸ ತಂತ್ರಜ್ಞಾನ ಏನ್ ಬರ್ತದೆ, ಆ ತಂತ್ರಜ್ಞಾನಗಳನ್ನ ನಾವು ಅಳವಡಿಸ್ಕೊಂತ ಹೋಗಿ ಉದ್ಯಮಿಗಳನ್ನ ನಾವು ಸೃಷ್ಟಿ ಮಾಡಿ ಕಾರ್ಖಾನೆಗಳನ್ನ ನಾವು ಸ್ಥಾಪನೆ ಮಾಡಿದ್ರೆ ಈ ಒಂದು ರಾಜ್ಯ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಅಭಿವೃದ್ಧಿಯ ಪಥದಲ್ಲಿ ಮುಂದಕ್ಕೆ ಹೋಗುತ್ತೆ ಅಂತ ಅವರು ಒಂದು ದೂರಾಲೋಚನೆ ಇಟ್ಕೊಂಡು 1978ನೇ ಇಸ್ವಿಯಲ್ಲಿ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಅನ್ನಂಥದ್ದು ಇವತ್ತು ಬೆಂಗಳೂರಲ್ಲಿ ಏನಾದರೂ ಬಂದಿದೆ ಅಂತಂದ್ರೆ ಆ ಎಲೆಕ್ಟ್ರಾನಿಕ್ ಸಿಟಿಯ ಕಾರಣೀಕರ್ತರು ಯಾರಾದ್ರೂ ಅವರು ಅಂತಂದ್ರೆ ಅದು ಸನ್ಮಾನ್ಯ ದೇವರಾಜ್ ಅರಸು ಅವರು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಆ ರೀತಿಯಾದಂತ ಇವತ್ತು ರಾಜಕಾರಣದಲ್ಲಿ ನಾವು ನೋಡ್ತೀವಿ, ಇವತ್ತು 2024ನೇ ಇಸ್ವಿಯಲ್ಲಿದ್ರು ಕೂಡ ಇವತ್ತು ಅವರ ಒಂದು ಎಲೆಕ್ಟ್ರಾನಿಕ್ ಸಿಟಿಗೆ ಏನು ಅಡಿಪಾಯ ಹಾಕಿದ್ರ ಅವತ್ತು, ಆ ಅಡಿಪಾಯದಿಂದ ಇವತ್ತು ರಾಜ್ಯ ಇಷ್ಟು ಪ್ರಗತಿ ಹೊಂದಿದೆ. ಇನ್ಫೋಸಿಸ್ ಅಂತ ಕಂಪನಿ ಆಗಿರ್ಬೋದು, ವಿಪ್ರೋ ಅಂತ ಕಂಪನಿ ಆಗಿರ್ಬೋದು, ಯಾವ್ದ್ಯಾವ್ದೇ ದೊಡ್ಡ ಕಂಪನಿ ನೋಡಿ ಇವತ್ತು ಬಯೋಟೆಕ್ನಾಲಜಿ ಅಂತೇಳಿ ಇವತ್ತೇನು ನಾವು ಕಿರಣ್ ಮಜುಂದಾರ್ ಶಾ ಅವ್ರದ್ದು ಬಯೋಕಾನ್ ನೋಡ್ತಾ ಇದೀವಿ. ಈ ಎಲ್ಲ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಸಾವಿರಾರು ಕೋಟಿ ಬಂಡವಾಳ ಇಟ್ಕೊಂಡು ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಕಂಪನಿಗಳೆಲ್ಲಿವೆ, ಎಲ್ಲ ಉದ್ಯಮಿಗಳೆಲ್ಲಿವೆ ಅಂತಂದ್ರೆ ಎಲೆಕ್ಟ್ರಾನಿಕ್ ಸಿಟಿ ಸನ್ಮಾನ್ಯ ದೇವರಾಜ್ ಅರಸು ಅವರು ಪ್ರಾರಂಭ ಮಾಡಿದಂತ ಒಂದು ಕಿಯೋನಿಕ್ಸ್ ಸಂಸ್ಥೆಯ ಒಂದು ಅಡಿಯಲ್ಲಿ ಪ್ರಾರಂಭ ಆದಂತ ಈ ಒಂದು ಲೇಔಟ್ ಅಲ್ಲಿ ಆದಂತ ಅಭಿವೃದ್ಧಿ ಕಾಮಗಾರಿಗಳು. ಅದರಿಂದ ಮುಂದುವರೆದು ಸಿದ್ದರಾಜ್ ಅವರು ಈಗಾಗಲೇ ಪ್ರಸ್ತಾಪ ಮಾಡಿದಂಗೆ ಜೀತ ಪದ್ಧತಿ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಿರ್ಮೂಲನೆ ಮಾಡಬೇಕು ಅಂತ ಒಂದು ದೃಢವಾದಂತ ನಿರ್ಧಾರ ತಗೊಂಡಂತದ್ದು ದೇವರಾಜ್ ಅರಸು ಅವರು. ಅದ್ರ ಜೊತೆಗೆ ಎಲ್ಲಕ್ಕಿಂತ ವಿಶೇಷವಾಗಿ ಬಡವನು ಯಾರಿರ್ತಾನೆ, ಉಳುವವನು ಯಾರಿರ್ತಾನೆ, ಉಳುವವನಿಗೆ ಭೂಮಿ ಕೊಡಬೇಕು ಅಂತ ಒಂದು ಆ ಕಾಲಕ್ಕೆ ಕ್ರಾಂತಿಕರವಾದಂತ ಒಂದು ನಿರ್ಧಾರ ತೀರ್ಮಾನ ತಗೊಂಡು ಎಲ್ಲ ಬಡವರಿಗೂ ಕೂಡ ಭೂಮಿನ ಅವರು ಏನು ಇವತ್ತು ಅವರ ಒಂದು ಆಶೀರ್ವಾದದಿಂದ ಪ್ರತಿಯೊಬ್ಬರಿಗೂ ಕೂಡ ಭೂಮಿ ಕೊಡಂತ ಕೆಲಸ ಮಾಡಿದರೆ ಅಂತ ಒಂದು ದಿಟ್ಟ ನಿರ್ಧಾರಗಳು ತಗೊಳ್ಳಂತದಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾರಾದ್ರೂ ನಿಂತಿದ್ರೆ ಅದು ದೇವರಾಜ್ ಅರಸು ಅವರು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಕೋಬಹುದು. 109ನೇ ಜಯಂತ್ಯೋತ್ಸವದಲ್ಲಿ ಇವತ್ತು ನಾವು ನಮ್ಮ ತಾಲೂಕು ಮಟ್ಟದಲ್ಲಿ ಇವತ್ತು ಅವ್ರನ್ನ ನಾವು ಸ್ಮರಿಸ್ಕೋತಾ ಇದ್ದೀವಿ. ಇವತ್ತು ಮತ್ತೊಬ್ಬ ಚೈತನ್ಯನ ನಾವು ಇವತ್ತು ನೆನೆಸ್ಕೋಬೇಕಾಗ್ತದೆ ಅಂತಂದ್ರೆ ರಾಜೀವ್ ಗಾಂಧೀಜಿ ಅವ್ರದ್ದು ಕೂಡ ಇವತ್ತೇನೆ ಇವತ್ತೇನು 20ನೇ ತಾರೀಕೇನೆ ಅವ್ರದ್ದು ಕೂಡ ಜನ್ಮದಿನೋತ್ಸವ ಇದೆ, ಅವ್ರದ್ದು ಕೂಡ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ದೇವರಾಜ್ ಅರಸು ಅವರು ಯಾವ ರೀತಿಯಲ್ಲಿ ಪ್ರಗತಿಪರವಾಗಿ ಆಲೋಚನೆ ಮಾಡಿದ್ರು ಅದೇ ರೀತಿಯಲ್ಲಿ ರಾಜೀವ್ ಗಾಂಧೀಜಿ ಅವರು ಕೂಡ ಅವ್ರ ತರನೇ ಪ್ರಗತಿಪರವಾಗಿ ಯೋಚನೆ ಮಾಡಿ ಆ ಕಾಲಕ್ಕೇನೆ BSNL ಇಂಥ ಸಂಸ್ಥೆಗಳೆಲ್ಲ ಕೂಡ ಬರಬೇಕು, ಎಲ್ಲರಿಗೂ ಕೂಡ ಟೆಲಿಕಾಂ ಸೌಲಭ್ಯ ಇರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಎಲ್ಲ ಕಡೆ ಕೂಡ ಸೌಲಭ್ಯಗಳನ್ನ ಮಾಡಿಕೊಟ್ರು. ಅದ್ರ ಜೊತೆಗೆ ಎಲ್ಲಕ್ಕಿಂತ ವಿಶೇಷವಾಗಿ ಯುವಕರ ಪರ ಇದ್ದಂತ ಅವರು ಏನು ಮತದಾನದ ವಯಸ್ಸು ಮೊದಲು 21 ವರ್ಷ ಏನಿತ್ತು, ಆ 21 ವರ್ಷದಿಂದ 18 ವರ್ಷಕ್ಕೆ ಇಳಿಸ್ಕೊಟ್ಟಂತವರು ಇವತ್ತು ರಾಜೀವ್ ಗಾಂಧೀಜಿಯವರು. ಅವ್ರು ಮಾಡಿದಂತ 10 ಹಲವಾರು ಕೆಲಸಗಳ ಇವತ್ತೊಂದು ಪರಿಣಾಮನ, ಲಾಭನ ಇವತ್ತು ಕೂಡ ನಾವು ಅನುಭವಿಸ್ತಾ ಇದ್ದೀವಿ. ಆದ್ರಿಂದ ಇಂಥ ಮಹನೀಯರು ಹಾಕೊಟ್ಟಿರ್ತಕ್ಕಂಥ ಅಡಿಪಾಯದ ಮೇಲೆ ನಮ್ಮ ಈ ಭವ್ಯ ರಾಜ್ಯನ, ಭವ್ಯ ರಾಷ್ಟ್ರನ ನಾವು ಕಟ್ತಾ ಇದ್ದೀವಿ. ಇದನ್ನ ನಾವೆಲ್ಲರೂ ಕೂಡ ಸ್ಮರಿಸ್ಕೋಬೇಕು. ಯಾಕಂತಂದ್ರೆ ಎಲ್ಲರೂ ಕೂಡ ಯಾವುದೋ ಒಂದು ದೊಡ್ಡ ದೊಡ್ಡ ಫಾರಿನ್ಗಳಲ್ಲಿ, ವಿದೇಶಗಳಲ್ಲಿ ಓದ್ಕೊಂಡು ಬಂದವರು ಅಂತಲ್ಲ, ಕುಗ್ರಾಮಗಳಲ್ಲಿ ಜನಿಸಿದಂಥವ್ರು, ಸಾಧನೆ ಮಾಡಿದಂಥವ್ರು, ಓದಂಥವ್ರು, ವಿದ್ಯಾಭ್ಯಾಸ ಮಾಡಿದ್ಮೇಲೆ ಪ್ರಗತಿಪರ ರೈತನಾಗ್ಬೇಕಂತೇಳಿ ಅವ್ರು ಗ್ರಾಮಕ್ಕೆ ಹೋದಂಥವ್ರು. ಅಲ್ಲೋದಂಥ ಸಮಾಜದಲ್ಲಿ ಅಲ್ಲೋದಂಥ ಸಮಯದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನ ನೋಡಿ ಇದನ್ನ ಯಾವ ರೀತಿಯಾಗಿ ನಾವು ನಿರ್ಮೂಲನೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದಂಥವ್ರು. ಅವರ ರಾಜಕೀಯದ ಪ್ರಯಾಣನ ಮಾತಾಡ್ಬೇಕಂತಂದ್ರೆ ಅದೇ ಒಂದು ಬೇರೆ ಚರ್ಚೆ ಆಗುತ್ತೆ. ಬಟ್ ಅವ್ರು ಮಾಡ್ತಕ್ಕಂಥ ಸಾಧನೆಗಳನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಡ್ತಾ, ರಾಜ್ಯಕ್ಕೆನೆ 3 ಬಾರಿ ಮುಖ್ಯಮಂತ್ರಿಗಳಾಗಿ, ವಿಶೇಷವಾಗಿ ಈಗಾಗಲೇ ಸಿದ್ದರಾಜು ಅವರು ಪ್ರಸ್ತಾಪ ಮಾಡ್ದಂಗೆ ಕರ್ನಾಟಕ ಅಂತ ಯಾವಾಗ ಈ ರಾಜ್ಯಕ್ಕೆ ಹೆಸರನ್ನ ನಾವು ಬದಲಾವಣೆ ಮಾಡಿದ್ವಿ, ಆ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲ ಮುಖ್ಯಮಂತ್ರಿಗಳಾದಂಥವರು ಸನ್ಮಾನ್ಯ ದೇವರಾಜ ಅರಸು ಸಾಹೇಬರು. ಆದ್ರಿಂದ ಈ ಸಂದರ್ಭದಲ್ಲಿ ಮನಸ್ಪೂರ್ವಕವಾಗಿ ಅವ್ರನ್ನ ಸ್ಮರಿಸ್ಕೊಂತ, ಅವರಿದ್ದಂಥ ಸಂದರ್ಭದಲ್ಲಿ ಈ ಎಂತ ವಸತಿ ಗೃಹಗಳನ್ನ ಇವೆಲ್ಲವನ್ನೂ ಕೂಡ ಪ್ರಾರಂಭ ಮಾಡಿದಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ಪ್ರತಿಭಾವಂತ ಮಕ್ಕಳಿಗೆ ಒಂದು ಪುರಸ್ಕಾರ ಕೊಟ್ಟು ಅವರಿಗೆ ಪ್ರೋತ್ಸಾಹ ನೀಡುವಂತ ನಿಟ್ಟಿನಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅತ್ಯಂತ ಸುಸಜ್ಜಿತವಾದಂತಹ ಕಾರ್ಯಕ್ರಮನ ಹಮ್ಮಿಕೊಂಡಿರತಕ್ಕಂಥಕ್ಕೆ ನಮ್ಮ ಇಒ ಸಾಹೇಬರಾದಂಥ ನಾರಾಯಣ ಸ್ವಾಮಿ ಅವರಿಗೆ, ತಹಶೀಲ್ದಾರ್ ಆದಂಥ ನರೇಂದ್ರ ಅವರಿಗೆ, ಮತ್ತೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಟ್ಟಂತ ನಮ್ಮ ಹಿಂದುಳಿದ ವರ್ಗದ ಸಿದ್ದೇಶ್ ಅವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ.